ಕರ್ನಾಟಕ, ನಾನು ನಿಮ್ಮ MR_KANNADIGA_RIDER. ಮತ್ತೊಂದು ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಡೇ ನಂಬರ್ 3 ರೈಡ್ ಮಾನ್ಸೂನು. ಈಗ ಸ್ಟಾರ್ಟ್ ಮಾಡಿದ್ದು ಚಾರ್ಮುಡಿಯಿಂದ ಧರ್ಮಸ್ಥಳಕ್ಕೆ ಹೋಗುವ ಅಂತೇಳಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು ಚಾರ್ಮುಡಿಯಿಂದ ಧರ್ಮಸ್ಥಳಕ್ಕೆ. ವೆದರ್ ನೋಡಿದ್ವಿ ಯಾವ ಥರ ಇದೆ, ಫಾಗ್ ನೋಡಿ ಸಕ್ಕತ್ತಾಗಿದೆ. ಇಲ್ಲೇ ಇದೆ ಹೆಂಗಿದೆ ಅಂದರೆ ಇನ್ನು ಚಾರ್ಮುಡಿಲಿ ಯಾವ ಥರ ಇದೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡುವ ಬನ್ನಿ. ನಮ್ಮ ಹುಡುಗರೆಲ್ಲ ಮುಂದೋದ್ರು, ನಾನು ಜಸ್ಟ್ ಒಂದು ಅಲ್ಲಿ ನಿಂತ್ಕೊಂಡಿದ್ರು. ಈಗ ಎಂಟ್ರಿ ಕೊಡ್ತೇವೆ, ಬನ್ನಿ ನೋಡುವ. ಸ್ವರ್ಗ ಗುರು. ಡೇ ರೈಡಲ್ಲೇ ಮಸ್ತ್ ಎಂಜಾಯ್ಮೆಂಟ್ ಮಾಡಿದ್ರು. ಕ್ಯಾತನಮಕ್ಕಿ, ರಾಣಿಜರಿ ಎರಡು ಕವರ್ ಮಾಡಿದ್ರು, ಸಕ್ಕದಾಗಿ ಅಲ್ಟಿಮೇಟ್. ಆಮೇಲೆ ರಾಣಿಜರಿ ಅಂತೂ ಆಫ್ ರೋಡ್ ಮಾತ್ರ ಸಾಲಿಡ್ ಆಗಿತ್ತು. ಕ್ಯಾತನಮಕ್ಕಿ ಜೀಪ್ ರೈಡ್ ಮಾಡಿದ್ರು. ಬೈಕ್ ಬಿಡೋದಿಲ್ಲ ಅಲ್ಲಿ, ಮೊದಲೇನೋ ಬಿಡ್ತಿದ್ರಂತೆ, ಈಗ ಸದ್ಯ ಒಂದು 2 ವರ್ಷ ಬಂದ್ ಮಾಡಿದ್ದಾರೆ, ಬಿಡೋದಿಲ್ಲ. ಜೀಪ್ ತೊಗೊಂಡು ಹೋಗ್ಬೇಕು. ಜೀಪ್ ರೈಡಲ್ಲಿ ಎಕ್ಸ್ಪೀರಿಯನ್ಸ್ ಮಸ್ತ್ ಸಾಲಿಡ್ ಆಯಿತು. ಒಟ್ಟು ನಿನ್ನೆ ಫುಲ್ ಕವರ್ ಮಾಡ್ಕೊಂಡು ಈಗ ಬೆಳಗ್ಗೆ ಬಿಡ್ತಿದ್ದು ಚಾರ್ಮುಡಿಯಿಂದ ಧರ್ಮಸ್ಥಳಕ್ಕೆ ಹೋಗುವ ಅಂತೇಳಿ. ಫುಲ್ಲು ಫಾಗ್ಲಿ ನೋಡೋದು, ಸಕ್ಕತ್ ಅಲ್ಟಿಮೇಟ್ ಕಾಣ್ತಾ ಉಂಟು. ಹೋ, this is wonderful experience. Monsoon ride ಬಂದ್ಬಿಟ್ಟು ಇದು 4 ಡೇಸ್ ಇದು ಬಂದು ಒಳ್ಳೆ ನಮ್ದು ಗ್ರೂಪಲ್ಲೇ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಉಳಿತದೆ. ಆದ್ರೆ ಮಜಾ ಮಾತ್ರ ಸಾಲಿಡ್ ಆಯ್ತು. ಕುದುರೆ ಮುಖದಲ್ಲೂ ಹಂಗೆ ಆಯ್ತು, ನಮ್ಮ ಮತ್ತೆ ಕ್ಯಾತನಮಕ್ಕಿನೂ ಹಂಗೆ ಆಯ್ತು. ರಾಣಿಜರಿ ಅಂತೂ ಮಾತ್ರ ಸಾಲಿಡ್ ಇತ್ತು. ಮುಂದೆ ಫಾಗಿಗೆ ಹೆಲ್ಮೆಟಿಗೆ ಏನು ಕಾಣ್ತಾನೆ ಇಲ್ಲ, ಫುಲ್ ಸೈಕ್ ಆಗಿದೆ ಗುರು. ಮುಂದೆ ಬರೋದು ಗಾಡಿದು ಹೆಡ್ಲೈಟ್ ಮಾತ್ರ ಕಂಡು ಹಿಡಿಬೇಕಲ್ಲ, ಮಾತ್ರ ಈ ಮುಂದೆ ನೋಡಿದ್ರೆ ಇವರದ್ದು ಯಾರು ಕಾಣ್ತಾ ಇಲ್ಲ ನಂಗೆ.
JCB ಕಾಣುದಿಲ್ಲ ಅಲ್ಲಿ.
ಏನು ಕಾಣ್ತಾ ಇಲ್ಲ ಅಲ್ಲಿ, ಸಿಕ್ ಫಾಗ್ ನೋಡು ಯಾವ ಥರ ಇದೆ ಅಂತ. ಏ ಎಂತ ಕಾಣ್ತಾ ಇಲ್ಲ ಅಲ್ಲಿ, ಫುಲ್ ಫಾಗ್. ಮತ್ತೆಲ್ಲಿ ಹೋಗ್ತೀವಿ ಮುಂದೋಗ
ಕಟ್ಟೆ ಮೇಲೆ ಹತ್ಬೇಕ್ಲೆ.
ಅಲ್ಲಿ ಆ ಮುಂದೆ ನೋಡೋ ಬಾ, ಮತ್ತೆಲ್ಲರೂ ಸಿಗ್ತದ. ಹಾಂ
ಗಾಡಿ ತಗೊಳ್ಳಿ.
ಫಾಲ್ಸ್ ನೋಡ್ಲೆ ಸಕ್ಕತ್ ನೋಡ.
ಫಾಲ್ಸ್ ಬೇಕಾರೆ ಇದಕ್ಕಂದ್ರೆ ಫಾಲ್ಸ್.
ಹಾಂ ಕಾರ್ತಿಕಣ್ಣ, ನೀ 20 ರೂಪಾಯಿ ಕೊಟ್ಟು ಫಾಲ್ಸ್ ತೋರಿಸಿದ್ದು ವೇಸ್ಟ್. ಇಲ್ಲ ನೋಡಿಲ್ಲ.
ಇಲ್ಲೋಡು ಅಕ್ಯ, ಇಲ್ಲೋಡಲಿ
ಲೈಟ್ ಆನ್ ಮಾಡಿಲ್ಲ, ಕಾಣಲ್ಲ ಗಾಡಿ.
ಮುಂದೆ ಹತ್ರ ಬಂದ್ರೆ ಮಾತ್ರ ಕಾಣ್ತದ್ಲಿ, ಇಲ್ಲ ಕಾಣುದಿಲ್ಲ. ಕತ್ಕಂಡ್ ಸ್ಮೈಲ್ ಕೊಡೋಣ. ಮುಗೀತಾ ನಮ್ಮ ಕೊಪ್ಪೆ ಕೋಯಿ ಮಿಲ್ಗೈ ಗೊಂಬೆ ಜಾದು. ಅಲ್ಟಿಮೇಟ್ ಬ್ರೋ, ಸೈಕಾಗಿದೆ ಮತ್ತ. ಆದ್ರೆ ಮೋಸ್ಟ್ ಡೇಂಜರಸ್ ರೋಡು ಅಂತ ಹೇಳ್ಬೋದು ಚಾರ್ಮುಡಿ ಘಾಟ್ನ. ನೋಡಿ.
ಬಸ್ ಕೂಡ ಬಸ್ ಮಾಡಿದೆ ಅಲ್ಲಿ
ಇದು ನೋಡ, ನೀರು ಕಮ್ಮಿ ಉಂಟು ನೋಡ ಅಲ್ಲ. ಸಣ್ಣ ಸಣ್ಣ ಫಾಲ್ಸ್ ಎಷ್ಟು ಉಂಟ್ಲಿ ಇಲ್ಲಿ ಈ ರೂಟಿಗೆ. ಇದೆ ಇಲ್ಲಿ ನೋಡು, ಇದು ಮಸ್ತ್ ಉಂಟು ನೋಡ. ನೆಲ್ಲಿ ಕೊಡೋದಿಲ್ಲ ಅಲ್ಲೇ. ಸೋಮನ್ ಕಾಡು, ಮುಡಿಗೇರಿ ವಲಯ. ಇಲ್ಲೊಳ್ಳೆ ಫಾಲ್ಸ್ ಒಳ್ಳೆ ಫಾಲ್ಸೇ ಸಿಕ್ಕಾಬಿಟ್ಟು ಉಂಟ್ಲಿ ಇಲ್ಲಿ. ಇಲ್ಲೋಡ ಸಿಕ್ಕಾಬಿಟ್ಟು ಫಾಲ್ಸ್, ಒಂದೊಂದು ಫಾಲ್ಸಿಗೆ ನಿಂತ್ಕೊಬಿಟ್ರು 10 ರೂಪಾಯಿ ಟಿಕೆಟ್ ಹಚ್ಬಿಟ್ರು ಫುಲ್.
ವಿಡಿಯೋ ಮಾಡ್ಕೋಬೇಕಲ್ಲ ನಂದೆಲ್ಲ ನೀನು.
ಕುದುರೆ ಮುಖದ್ ಮಾಡಿದಿಟ್ಲೆ. ಇದೇ ಚಾರ್ಮುಡಿದೆ ಅಂತೇಳಿ.
ಇಲ್ಲ, ಆನ್ಲೈನ್ ಇದ್ರೆ ಬಸ್ ಹೌದಿಲ್ಲ? ಈಗ ಬಸ್ ಎಲ್ಲ ಬರ್ತಾರ ಬರ್ತಿದ್ದೆ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾನ್ಸೂನ್ ರೈಡ್ ಇದು ನಮಗೆ. ಮಸ್ತ್ ಎಂಜಾಯ್ಮೆಂಟ್ ಮಾಡಿದ್ರು. ಮಂಗಳೂರು 89ಲೇ. ಇಲ್ಲಿ ನೋಡು ಮಚ್ಚ, ಎಂತ ಕಾಣ್ತಲ್ಲ ಆಕಾಶ ಇದೆ, ಎರಡು ಒಂದೇ ಆಗದ ನೋಡು. ಫುಲ್ ಸೈಕ್ ಮಾತ್ರ. ಫಸ್ಟ್ ಟೈಮ್ ಚಾರ್ಮುಡಿಯಲ್ಲಿ ಹೊಡಿತಾ ಇರೋದು ನನ್ನ ಅಶ್ವನ. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು ಮಾತ್ರ ಈ ರೈಡಲ್ಲಿ. ವಾರೇ ವಾ, ಫಾಸ್ಟ್ ನೋಡ್ಲೆ ಸೈಕ. ಎಲ್ಲೆಲ್ಲಿ ಕೊಡ್ತಾರೆ ಇಲ್ಲ ಯಾರಿಗೂ ಗೊತ್ತು.
ನಮ್ಮಲ್ಲಿ ಓಡ್ತಾ ಇಲ್ಲ ಗಾಡಿಯಾ?
ಹಾಂ,
ಇಲ್ಲ.
ಅಂದರೆ ಇದು ಡೇಂಜರ್ ಏರಿಯಾಲೇ, ಯಾವಾಗ ಏನಾಗ್ತದೆ ಗೊತ್ತಾಗಲ್ಲ. ವಿಡಿಯೋ ನೋಡ್ರಿ, ವಿಡಿಯೋ ನೋಡಿ ಹೆಂಗೆ ಮಾಡ್ಲಿತ್ತಾನೆ. ಸೈ ಈ ಜಾಗ ಈ ವೇಳೆ ಸಿಗೋದುಂಟೆ ಆಮೇಲೆ ಬ್ರೋ. ನಮ್ಮ ಗೈಡ್ ಕಾರ್ತಿಕ್ ಅಣ್ಣ ಅವರು ಗೈಡ್ ಮಾಡ್ತಾವ್ರೆ. ಎಷ್ಟು ಚಂದ ನೋಡಿದ್ರ ಅವಾಗ ವಿಡಿಯೋದಲ್ಲಿ ಬಂತು ಫುಲ್ ಗೈಡ್ ನನಗೆ. ನಾವು ಬಂದ್ರು ವಿಡಿಯೋದಲ್ಲಿ, ನಾವು ಬಂದರು ವಿಡಿಯೋದಲ್ಲಿ ಹೈ ಮಾಡ ಕೈ ಮಾಡ್ಬೇಕಾಯ್ತಲ್ಲ ಅದರಲ್ಲಿ.
ಅದೇ
ಅದೇ ಅಂದಲ್ಲ, ಬಂದೆವು ಬಂದೆವು ನಾವು ಅಪೋಸಿಟ್ ವಿಡಿಯೋದಲ್ಲಿ ಬಂದೆವು. ಈ ಸೈಡೆಲ್ಲ ಬರೇ ತಾರೆ ನೋಡು ಅಲ್ಲ, ತಾರೆ ನೋಡು ಎಲ್ಲ ತಾರು ಜೀಪು. ಅಂದ್ರೆ ಅವ್ರ ಲೈಫಿಗೆ ಅದಕ್ಕೆ ಸೆಟ್ ಉಂಟ್ಲ ಕರೆಕ್ಟ್. ಯಾಕೆ ಹೇಳ, ಫುಲ್ ಅಂದ್ರೆ ಆಫ್ ರೋಡ್ ಅಲ್ಲ ಅವರಿಗೆ, ಅಂದ್ರೆ ಮಣ್ಣಿನ ರಸ್ತೆ ಅವರಿಗೆಲ್ಲ. ಅಲ್ಲ ಕಾರ್ಗಿಂತ ಬೆಸ್ಟ್ ಇದೆ ಜೀಪ್, ಆಫ್ ರೋಡ್ ಗಾಡಿನೇ ಬೆಸ್ಟ್ ಅವರಿಗೆ. ಅದಕ್ಕೆ ಜೀಪು ಹೈಯೆಸ್ಟ್ ಜೀಪ್ ಉಂಟು ನೋಡು, ಜೀಪು ಮತ್ತು ತಾರು.
ಕುಡಿಯಲ್ಲ ಕುಡಿಯಲ್ಲ
ಫುಲ್ ಚಾರ್ಜ್ ಸೋಡಾ ಕುಡಿಯುವ ಅವಾಗ ಹೋಗೇ ಬಿಟ್ಟಲ್ಲ ಅವ.
ನಾ ಕುಡ್ದು ಹೋಗಲೇ ಬಾರೋ ಸ್ಟಾಪ್ ಮಾಡಿದ್ರೆ ಹೋದೆ ಹೊಟ್ಟೆ
ಅಯ್ಯ ಮೊಬೈಲ್ ಅವ ತೊಗೊಂಡೋದಲ್ಲೇ. ಹಾಂ.
ಏನು ಬೇಕಂದ್ರೆ ಸಖತ್ತಾಗಿತ್ತು ಫುಲ್ಜಾರ್ ಸೋಡಾ. ನಾ ತೊಗೊಂಡಿದ್ದು ಮ್ಯಾಂಗೋ ಫ್ಲೇವರು, ನನ್ನ ಫ್ರೆಂಡ್ ತೊಗೊಂಡಿದ್ದು ಆರೆಂಜ್ ಫ್ಲೇವರು. ಇಷ್ಟ ಆಯಿತು. ಈ ಸೈಡ್ ಧರ್ಮಸ್ಥಳ ಚಾರ್ಮಿ ರೋಡಲ್ಲಿ ಅದು ಫೇಮಸ್ ಅಲ್ವಾ ಫುಲ್ಜಾರ್ ಸೋಡಾ ಅಂದ್ರೆ. ನಮ್ಮ ಹುಡುಗರು ಮುಂದೆ ಹೋಗೇ ಬಿಟ್ರು ನಿಲ್ಸುವ ಅಂದ್ರೆ. ಮಸ್ತ್ ಒಂದು ಸೋಡಾರು ಕುಡ್ಕೊಂಡು ಹೋಗ್ತಿದ್ರು ಎಲ್ಲರೂ. ಇರಲಿ, ಅವ್ರು ನಮ್ಗೆ ಹಚ್ಕರ ಕಾಯ್ತಾ ಇರ್ತಾರೆ, ನಾವಂತೂ ಕುಡಿದ್ರು. ಮಸ್ತ್ ಇತ್ತು ಸಾಲಿಡ್ ಸೋಡಾ, ಫುಲ್ಜಾರ್ ಸೋಡಾ ಅಂತೂ ಸಾಲಿಡ್ ಇತ್ತು. ನಂಗೆ ಭಾಳ ಇಷ್ಟ ಆಯಿತು. ನೀವೇ ಯಾವ ಸೈಡ್ ಈ ರೂಟಿಗೆ ಬಂದಾಗ ಯಾವಾಗಾರ ಬಂದಾಗ ಟ್ರೈ ಮಾಡಿ, ಮಸ್ತ್ ಇದೆ. ಚಾರ್ಮುಡಿ ಘಾಟ್ ಮಾತ್ರ ಅಲ್ಟಿಮೇಟ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಅದರಲ್ಲೂ ಮತ್ತೊಂದು ಅಂದರೆ ನಾ ಫಸ್ಟ್ ಟೈಮ್ ಹೋಗಿದ್ದಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು. ಈಗೆಲ್ಲ ಮುಗಿಸ್ಕೊಂಡು ಸೀದಾ ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಧರ್ಮಸ್ಥಳ ಹೋಗಿ ಸ್ಟೇ ಆಗಿ ಸೌತಡ್ಕ ದೇವಸ್ಥಾನಕ್ಕೆ ಹೋಗುವ ಅಂತೇಳಿ, ನಾಳೆ ಬೆಳಗ್ಗೆ ಶ್ರೀ ಮಂಜುನಾಥನ ದರ್ಶನ ಮಾಡುವ ಅಂತೇಳಿ ಬೆಳಗ್ಗೆ ಪ್ಲ್ಯಾನ್ ಆಯ್ತು. ಈಗ ಫಸ್ಟ್ ಹೋಗಿ ದರ್ಶನ ಮಂಜುನಾಥ ಸ್ವಾಮಿಗೆ ಒಂದು ಮಾಡಿದರು, ಬೇಡ ಆಮೇಲೆ ಸೌತಡ್ಕ ಟೆಂಪಲಿಗೆ ಹೋಗುವ ಅಂತ ಹೇಳಿದ್ರು. ಸ್ಟೇ ಮಾಡ್ಕೊಂಡು ಲೇಟ್ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಸೌತಡ್ಕ ಟೆಂಪಲಿಗೆ ಹೋಗಿ, ಗಣಪತಿ ಟೆಂಪಲಿಗೆ ಹೋಗಿ ನಾಳೆ ಬೆಳಗ್ಗೆ ಶ್ರೀ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗುವ ಅಂತೇಳಿ. ಇನ್ನೊಂದು ಆಲ್ಮೋಸ್ಟು ಒಂದು 11 ಕಿಲೋಮೀಟ್ರು ಧರ್ಮಸ್ಥಳ ರೀಚ್ ಆಗ್ತೀವಿ. ಅಲ್ಲಿ ಹೋಗಿ ಸ್ಟೇ ಮಾಡ್ತೀವಿ.
ಇದಲ್ಲ.
ಸೀದಾ ಇರಬೇಕು.
ಆ ಹುಡುಗಿ.
ಧರ್ಮಸ್ಥಳ ಜಸ್ಟ್ ಬಂದು ಮುಟ್ಟಿದ್ರು. ಈಗ ರೂಮ್ ಮಾಡೋಣ ಅಂತ ಹೇಳಿ ಮುಂದೋಗಿ ಮಾಡುವ ಅಂತ ಹೇಳ್ತಾವ್ರೆ, ನೋಡುವ ಬನ್ನಿ.
ಉಡುಪಿ ಅಂತ ಕಾಣಿಸ್ತಾ ಉಂಟಲ್ಲ ಆ ಕಡೆ.
ಇದೇಲೆ
ಅಲ್ಲಿಂದ ಬೈರ.
ನೋಡು, ಕಮಾನ್ ಇಲ್ಲ ಇಲ್ಲ ಅಲ್ಲಿ ದೇವ್ರದ್ದು. ಇದೆ ಧರ್ಮಸ್ಥಳ. ಎಲ್ಲದ್ರಲ್ಲಿ ಅವ್ರು?
ಎಲ್ಲಿ ಹೋದ್ರ?
ಅಲ್ಲಲ್ಲ ಉಂಟು, ಇಲ್ಲೇ ಇದ್ದಾವಲ್ಲ ಲಾಡ್ಜ್ ಎಲ್ಲ.
ಎಲ್ಲಿ?
ಹಾಂ,
ಎಲ್ಲೋಗ್ಬೇಕು?
ಎಲ್ಲೋಗದ? ಮುಂದೆ ಬಾ, ಮುಂದೆ ಬಾ.
ಗಂಗೋತ್ರಿ ಹೂವ, ವೈಶಾಲಿ, ಕಾಕೆ, ಶರಾವತಿ. ಇದು ಇಲ್ಲೇ ದೇವಸ್ಥಾನ ಉಂಟು.
ಇದು ದೇವಸ್ಥಾನ
ಎಲ್ಲಾರು ಮಾಡೋದಕ್ಕೆ
ಇಲ್ಲೇ ಹತ್ರದಲ್ಲಿ ಮಾಡುವ.
ಕೇಳುವ ಇಲ್ಲಿ ವೈಶಾಲಿ, ಶರಾವತಿ
ಶರಾವತಿ ಇದೆ
ಹೋಟೆಲ್ ಉಂಟು ಇಲ್ಲೇ. ಮೇಲೆಲ್ಲ ಚಲೋ ಚಲೋ ಇದಾವ, ಬಾಲೆ ಮೇಲೆ ಹೋಗುವ, ಬಾಲೆ ನೇತ್ರ
ಅಲ್ಲೇ ಸಹ್ಯಾದ್ರಿ ಅಲ್ಲ? ಹ್ಞೂ,
ಹತ್ತಲೇ ನೀ ಏನ್ ಮಾಡ್ತಾ ಇದ್ದೀ?
ಹತ್ತ ಕಾರ್ತಿಕಣ್ಣ ಹೋಗೋಣ. ಚಾರ್ಮುಡಿ ಮುಗಿಸ್ಕೊಂಡು ಸೀದಾ ಧರ್ಮಸ್ಥಳ ಬಂದರು. ಬಂದು ಇಲ್ಲಿ ಸಹ್ಯಾದ್ರಿ ಒಳಗೆ ಲಾಡ್ಜ್ ಮಾಡಿದರು. ಲಾಡ್ಜ್ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡು ಸೌತಡ್ಕ ಗಣಪತಿ ಟೆಂಪಲಿಗೆ ಹೋಗೋಣ ಅಂತ ಎಲ್ಲರೂ ಹೋಗ್ತಾ ಇದೀವಿ ಈಗ. ಬನ್ನಿ, ಆನ್ the way ಹೋಗೋಣ ಎಲ್ಲರೂ ಸೇರಿ. ಬೆಳಗ್ಗೆ ಶ್ರೀ ಮಂಜುನಾಥದ ಸ್ವಾಮಿ ದರ್ಶನಕ್ಕೆ ಹೋಗಿ ಹೋಗುವ ಅಂತೇಳಿ ಈಗ ಸೌತಡ್ಕ ಗಣಪತಿ ಟೆಂಪಲಿಗೆ ಹೋಗಿ ಮುಗಿಸ್ಕೊಂಡು ಮತ್ತು ರೂಮಿಗೆ ಬರುವ, ಊಟ ಎಲ್ಲ ಮಾಡ್ಕೊಂಡು ರೂಮಿಗೆ ಬಂದು ಮಲಗುವ ಅಂತೇಳಿ ಪ್ಲ್ಯಾನ್ ಈಗ. ಇಲ್ಲಿಂದ ಕಾರ್ತಿಕಣ್ಣ ಎಷ್ಟು ಕಿಲೋಮೀಟ್ರ? ಹಾಂ,
18.
ಇಲ್ಲಿಂದ ಧರ್ಮಸ್ಥಳದಿಂದ 18 ಕಿಲೋಮೀಟ್ರ್ ಅಂತೆ ಸೌತಡ್ಕ ಗಣಪತಿ ಟೆಂಪಲ್ಗೆ. ಬನ್ನಿ ಹೋಗುವ ಹಾಗೆ. ಅಲ್ಲಿ ಸುಬ್ರಹ್ಮಣ್ಯ ರೂಟಿಗಲ್ಲ? ಓಕೆ. ಹಾಂ,
ಈಗ ಇದೆ ನೋಡು. ಹೇಳುವುದು
ಹಿಡ್ಕೊಳ್ಳೆ, ಹಿಡ್ಕೊ. ಇದು ಕಾದಿಲ್ಲ,
ನಾವು ಹಾಕಲ್ಲ ಅಂದ್ರೆ ಹರಿಲಿಕ್ಕೆ ಬರ್ತೈತೆ.
ನೆನಪಾಗಿಲ್ಲ ಅಲ್ಲಿ. ಇದು ಓಪನ್ ಮಾಡ.
2 ಕಿಲೋಮೀಟರ್ ಇಲ್ಲಿಂದ ಅಲ್ಲ?
ಅಂತೂ ಇಂತೂ ಹುಡ್ಕೊಂಡು ಗಣಪತಿ ಹತ್ರ ಬಂದರು. ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಒಳಗೆ ಹೋಗುವನ. ಬೈಕ್ ಇಲ್ಲಿ ಪಾರ್ಕ್ ಮಾಡೈತು ಇಬ್ಬರು. ಇನ್ನೊಬ್ಬ ಬರೋಕೆ ಲೇಟ್ ಆಗೈತೆ. ನಮ್ದು ಇಲ್ಲಿ ಪಾರ್ಕ್ ಮಾಡಿ ದೇವಸ್ಥಾನ ದರ್ಶನ ಮಾಡ್ಕೋರು. ಬನ್ನಿ ಹೋಗಿ ಒಳಗಡೆ.